ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಕ್ಷಿತ್. I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಅನ್ಕೊಂಡಿದ್ದೀನಿ. ಫೈನಲ್ ಇವತ್ತು ನಾನು ನಿಮಗೆ ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೇಲೆ ಕೂತ್ಕೊಂಡು ಮೊಬೈಲ್ ಫೋನಲ್ಲಿ ನೀವು ಅರ್ನಿಂಗ್ ಮಾಡೋದಕ್ಕೆ ನಿಮ್ಮ ಹತ್ರ ಮೊಬೈಲ್ ಫೋನ್ ಇದೆ ಅಂತಂದರೆ ಸಾಕು, ನೀವು ಈ ಅರ್ನಿಂಗ್ ಅಪ್ಲಿಕೇಶನ್ ಬಳಸ್ಕೊಂಡು ಡೈಲಿ ಅರ್ನಿಂಗ್ ಮಾಡೋದಕ್ಕೆ ಶುರು ಮಾಡ್ಬೋದು. ನಾನು ಇವಾಗ ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ಎಷ್ಟೆಲ್ಲ ದುಡ್ಡನ್ನ ಅರ್ನಿಂಗ್ ಮಾಡ್ಕೋತಾ ಇದ್ದೀನಿ ಅಂತ ನಿಮಗೆ ಪಕ್ಕದಲ್ಲಿ ಪ್ರೂಫನ್ನು ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ. ಪ್ರತಿದಿನ ನೀವು ಡೇಟ್ನ ಕೂಡ ನೋಡ್ಬೋದು. ಸಾವಿರದ ನೂರ ಮೂವತ್ತೆರಡು, ಸಾವಿರದ ಐನೂರ ಮೂವತ್ತ್ನಾಲ್ಕು, ಸಾವಿರದ ಎಂಬತ್ತ್ಮೂರು, ಒಂಬೈನೂರ ತೊಂಬತ್ತೆಂಟು, ಸಾವಿರದ ಇನ್ನೂರ ಐವತ್ತೆರಡು, ಸಾವಿರದ ಐನೂರ ಎಪ್ಪತ್ತು ಈ ಥರ ಸ್ಕ್ರೋಲ್ ಮಾಡ್ಕೊಂಡು ಹೋದೆ ಅಂತಂದರೆ ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ನಾನು ತುಂಬ ದುಡ್ಡನ್ನು ಅರ್ನಿಂಗ್ ಮಾಡ್ತಾ ಹೋಗಿದ್ದೀನಿ. ಸ್ಟಿಲ್ ಇನ್ನೂ ಕೂಡ ನನ್ನ ವ್ಯಾಲೆಟಲ್ಲಿ ಎಷ್ಟು ದುಡ್ಡಿದೆ ಅಂತ ನೀವೇ ನೋಡ್ಬೋದು. ಎರಡು ಸಾವಿರದ ನೂರ ಐದು ರೂಪಾಯಿ ನನ್ನ ಕಡೆ ದುಡ್ಡಿದೆ. ಎರಡು ಸಾವಿರದ ನೂರ ಐದು ರೂಪಾಯಿ ದುಡ್ಡನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಗೆಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಸೊ ನನ್ನ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನಾನು ಇವಾಗ ಇಲ್ಲಿ ಎಂಟರ್ ಮಾಡಬೇಕು. ಸೊ ಸಿಂಪಲಾಗಿ ಇವಾಗ ಒ ಟಿ ಪಿನ ಎಂಟರ್ ಮಾಡ್ತೀನಿ ನಾನು. ಎಂಟರ್ ಮಾಡಿಕೊಂಡು ದುಡ್ಡನ್ನು ನಾನು ನನ್ನ ಬ್ಯಾಂಕ್ ಅಕೌಂಟ್ಗೆ ಎರಡು ನಿಮಿಷನಾಗಿ ತಗೋತೀನಿ. ಸೊ ಲೈವಲ್ಲಿ ಇವಾಗ ಒ ಟಿ ಪಿನ ಕೂಡ ಎಂಟರ್ ಮಾಡ್ತೀನಿ ನೋಡಿ. ಸೊ ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ಪೇಮೆಂಟ್ ಎಲ್ಲ ಸೆಕ್ಯೂರ್ ಆಗಿರುತ್ತೆ. ಯಾಕಂತಂದರೆ ನಿಮ್ಮ ಫಂಡನ್ನು ಬೇರೆಯವರು ಕದಿಬಾರ್ದು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಒಂದು ಆಪ್ಷನ್ ಮಾಡಿದ್ದಾರೆ. ಇವಾಗ ನಾನು ಒ ಟಿ ಪಿನ ಎಂಟರ್ ಮಾಡ್ಕೊಂಡಿದ್ದೀನಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೊ ಇವಾಗ ನೋಡಿ ನನಗೆ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂತು. ಸೊ ನನಗೆ ಒನ್ ಟ್ವೆಂಟಿ ಮಿನಿಟ್ಸ್ ಒಳಗಡೆ, ಅಂದರೆ ವಿತಿನ್ ಟೂ ಅವರ್ಸ್ ಒಳಗಡೆ ನನಗೆ ಪೇಮೆಂಟು ನನ್ನ ಬ್ಯಾಂಕ್ ಅಕೌಂಟ್ಗೆ ಇನಿಷಿಯೇಟ್ ಆಗಿರುತ್ತೆ ಈ ಒಂದು ಅರ್ನಿಂಗ್ ಅಪ್ಲಿಕೇಶನಲ್ಲಿ. ಈ ರೀತಿಯಾಗಿ ನೀವು ಕೂಡ ಅರ್ನಿಂಗ್ ಅಪ್ಲಿಕೇಶನ್ ಬಳಸ್ಕೊಂಡು ಅರ್ನಿಂಗ್ ಮಾಡ್ಬೋದು. ಹಾಗಾದರೆ ಯಾವುದು ಅರ್ನಿಂಗ್ ಅಪ್ಲಿಕೇಶನು, ಇದನ್ನು ಬಳಸ್ಕೊಂಡು ನೀವು ಯಾವ ರೀತಿಯಾಗಿ ಅರ್ನಿಂಗ್ ಮಾಡಬೇಕಂತ ಡೀಟೇಲಾಗಿ ಹೇಳ್ಕೊಡ್ತೀನಿ ನಾನು. ಅದಕ್ಕಿಂತ ಮುಂಚೆ ಚಾನಲ್ಗೆ ಏನಾದ್ರೂ ಹೊಸಬರಾಗಿದ್ರೆ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಸೊ that ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದರೆ ನಿಮಗೆ ಕ್ವಿಕ್ಕಾಗಿ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ. ಆ್ಯಂಡ್ then ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮಗೆ ಈ ವಿಡಿಯೋದಲ್ಲೂ ಕೂಡ ಗಿವ್ ಅವೇ ಇರುತ್ತೆ. ಸೊ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ನಾನು. ಸೊ ಮುಂದಿನ ವಾರ ಬುಧವಾರದಂದು ಬಂದ್ಬಿಟ್ಟು ನಾನು ಐದು ಸಾವಿರ ರೂಪಾಯಿನ ಗಿವ್ ಅವೇನ ನಮ್ಮ Teligram ಗ್ರೂಪಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಗಿವ್ ಅವೇಗೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿರಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು, ಆ್ಯಂಡ್ then ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದನ್ನು ಕಮೆಂಟ್ ಮಾಡಬೇಕು. ಮೂರು ಕೆಲಸನ ಮಾಡಿ ನಮ್ಮ Teligram ಗ್ರೂಪಿಗೆ ನೀವು ಜಾಯ್ನ್ ಆದ್ರಿ ಅಂತಂದರೆ ನಿಮಗೆ ಗಿವ್ ಅವೇ ಅಮೌಂಟು ಸಿಗುತ್ತೆ. ಇವಾಗ ಈ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಅಪ್ಲಿಕೇಶನ್ ನೇಮ್ ಬರುತ್ತೆ ಫಾಸ್ಟ್ ವಿನ್ ಅಂತ. Fast win application one of the best ಅಂತ ಹೇಳ್ತೀನಿ ನಾನು. ಯಾಕಂದರೆ ಸದ್ಯದ ಮಟ್ಟಿಗೆ ತುಂಬ ಜನ ಈ ಅಪ್ಲಿಕೇಶನ್ ಯೂಸ್ ಮಾಡಿಕೊಂಡು ಅರ್ನಿಂಗ್ ಮಾಡ್ಕೋತಾ ಇದ್ದಾರೆ. ನೀವು ಕೂಡ ಫಾಸ್ಟ್ ವಿನ್ ಅರ್ನಿಂಗ್ ಅಪ್ಲಿಕೇಶನ್ ಬಳಸ್ಕೊಂಡು ಅರ್ನಿಂಗ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ. ಅಪ್ಲಿಕೇಶನ್ಗೆ ನೀವು ಸೈನ್ ಅಪ್ ಮಾಡ್ಕೊಳ್ಳಿ. Mobile number, O T P, password ಹಾಕಿ ಸೈನ್ ಅಪ್ ಮಾಡಿ. ಸೈನ್ ಅಪ್ ಮಾಡಿದಾಗ ನಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಸೊ ನಮ್ಮ ಮೇಲ್ಗಡೆ ಮೆಸೇಜೇ ಬಂದ್ಬಿಡ್ತು ನೋಡಿ, ಎರಡು ಸಾವಿರದ ನಲವತ್ತೊಂದು ರೂಪಾಯಿ ದುಡ್ಡು ನನಗೆ ರಿಸೀವ್ ಆಯಿತು. ಸೊ ಇನ್ಸ್ಟಾ ಪೇ ಕಡೆಯಿಂದ ಬೇಕಂದರೆ ನಾನು ರೆಕಾರ್ಡ್ನ ತೋರಿಸ್ತೀನಿ. ಪ್ರೋಸೆಸಿಂಗ್ ಅಂತ ಇದೆ. ಅರವತ್ನಾಲ್ಕು ರೂಪಾಯಿ ಫೀಸ್ ಕಟ್ಟಾಗಿ ಎರಡು ಸಾವಿರದ ನಲ್ವತ್ತೊಂದು ರೂಪಾಯಿ ನನಗೆ ದುಡ್ಡು ಬರಬೇಕಿತ್ತು. ಸೊ ಮೆಸೇಜೇ ಬಂತು ಲೈವಲ್ಲಿ. ಸೊ ಲೈವಲ್ಲೇ ತೋರಿಸ್ತಿದ್ದೀನಿ ನಿಮಗೆ ಎಷ್ಟು ಬೇಗ ಪೇಮೆಂಟ್ ಇನಿಷಿಯೇಟ್ ಆಗುತ್ತೆ ಅಂತ. ಸೊ ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ಡೈಲಿ ಚೆಕ್ ಇನ್ ಇರುತ್ತೆ. ನೀವು ಡೈಲಿ ಚೆಕ್ ಇನ್ಗಳನ್ನ ಕೂಡ ಮಾಡ್ಬೋದು. ಆ್ಯಂಡ್ then ನೀವು ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ಸೆಲ್ಫ್ ಅರ್ನಿಂಗ್ ಮಾಡ್ತೀರಾ ಅಂತಂದರೆ ರೀಚಾರ್ಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವಿಲ್ಲಿ ಅಮೌಂಟನ್ನು ರೀಚಾರ್ಜ್ ಮಾಡಬೇಕಾಗತ್ತೆ. ಸೊ ಎಷ್ಟು ಅಮೌಂಟನ್ನು ನೀವಿಲ್ಲಿ ರೀಚಾರ್ಜ್ ಮಾಡಬೇಕು ಅನ್ಕೊಂತೀರಾ, ಫೈವ್ ಹಂಡ್ರೆಡ್ ಬೇಕು ಅಂತಂದರೆ ಫೈವ್ ಹಂಡ್ರೆಡ್ ರೀಚಾರ್ಜ್ ಮಾಡಿ. ಸೊ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ PhonePe, Google Pay, Paytm ಎಲ್ಲ ಕೇಳುತ್ತೆ, ಯಾವುದಕ್ಕೆ ನೀವು ಇಲ್ಲಿ ಅಮೌಂಟನ್ನು ಪೇ ಮಾಡ್ತೀರಾ ಅಂತ.
ಸೊ ನೀವು ಬೇಕು ಅಂತಂದರೆ ಪೇಟಿಎಮ್ಮು, ಫೋನ್ಪೇ ಯಾವುದನ್ನು ಬೇಕಾದ್ರೂ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ರಿ ಅಂತಂದರೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ನೀವು ಇಲ್ಲಿ ಓಪನ್ ಆ್ಯಪ್ ಅಂತನಾದರೂ ಕೊಡ್ಬೋದು ಅಥವಾ ಯು ಪಿ ಐ ಐಡಿನ ಕಾಪಿ ಮಾಡಿಕೊಂಡು ನೀವು ಅಮೌಂಟನ್ನು ಪೇ ಕೂಡ ಮಾಡ್ಬೋದು. ಇವಾಗ ನಾನು ನೋಡಿ, ಸೊ ಈ ಒಂದು ಎಂಟರ್ಪ್ರೈಸಸ್ ಅಂದ್ಬಿಟ್ಟು ಯಾವುದೊಂದು ಆಪ್ಷನ್ ಬಂತು ನಮಗೆ ಒಂದು ಇಮೇಲ್ ಐಡಿದು. ಈ ಒಂದು ಇಮೇಲ್ ಐಡಿಗೆ ನಾವು ಐನೂರು ರೂಪಾಯಿ ದುಡ್ಡನ್ನ ಪೇ ಮಾಡಬೇಕು. ಪೇನ ಮಾಡಿದ್ಮೇಲೆ ನಮಗೆ ಇಲ್ಲಿ ನೋಡಿ ಅಪ್ಲೋಡ್ ಸ್ಕ್ರೀನ್ಶಾಟ್ ಅಂತಿದೆಯಲ್ಲ, ನಾವು ಇಲ್ಲಿ ಬಂದು ಸ್ಕ್ರೀನ್ಶಾಟನ್ನು ಅಪ್ಲೋಡ್ ಮಾಡಿ ಈ ಅರ್ನಿಂಗ್ ಅಪ್ಲಿಕೇಶನ್ ಮುಖಾಂತರ ರೀಚಾರ್ಜ್ ಮಾಡ್ಕೋಬೋದು. ರೀಚಾರ್ಜ್ ನಿಮಗೆ ವಿತಿನ್ ಸಿಕ್ಸ್ಟಿ ಸೆಕೆಂಡ್ಸಲ್ಲಿ ಡನ್ ಆಗುತ್ತೆ. ಸೊ ಸಿಕ್ಸ್ಟಿ ಸೆಕೆಂಡ್ಸಲ್ಲಿ ಡನ್ ಆಗ್ತಿದ್ದಂಗೆ ನೀವು ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ಅರ್ನಿಂಗ್ ಮಾಡೋದಕ್ಕೆ ಶುರು ಮಾಡ್ಬೋದು. ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ನೀವು ಅರ್ನಿಂಗ್ ಮಾಡಬೇಕು ಅಂತಂದರೆ ತುಂಬಾ ಗೇಮ್ಗಳು ಬರುತ್ತೆ ನಿಮಗೆ, ಸಿಂಪಲ್ ಸಿಂಪಲ್ ಗೇಮ್ಗಳು. ಮೊದಲನೇದಾಗಿ ಫಾಸ್ಟ್ ಪ್ಯಾರಿಟಿ ಅಂತ ಇದೆ. ಈ ಒಂದು ಗೇಮ್ನ ನಾನು ಕ್ಲಿಕ್ ಮಾಡ್ಕೋತೀನಿ. ಸೊ ಇವಾಗ ನೋಡಿ ನಮಗೆ ಇಲ್ಲಿ ಫಾಸ್ಟ್ ಪ್ಯಾರಿಟಿನಲ್ಲಿ ಬಂದ್ಬಿಟ್ಟು ಮೂರು ಕಲರ್ಗಳಿರುವಂಥದ್ದು, ಒಂದು ಗ್ರೀನ್ ಇದೆ, ಮತ್ತೊಂದು ವೈಲೆಟ್ ಇದೆ, ಮತ್ತೊಂದು ರೆಡ್ ಇದೆ. ಸೊ ನೀವೇನು ಮಾಡಬೇಕಪ್ಪ ಇಲ್ಲಿ ಅಂತಂದರೆ ಒಂದು ಕಲರ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಬೆಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಮಗೆ ಕೌಂಟ್ ಡೌನ್ ಕೂಡ ಓಡ್ತಿರುತ್ತೆ. ನೀವಿಲ್ಲಿ ಬಂದ್ಬಿಟ್ಟು ರೆಡ್ ಮೇಲೆ ಅಥವಾ ಗ್ರೀನ್ ಮೇಲೆ ಕಂಟಿನ್ಯೂಸ್ ಆಗಿ ಬೆಟ್ ಮಾಡಬೇಕು ಒಂದೇ ಕಲರ್ ಮೇಲೆ. ಸೊ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಈ ರೀತಿಯಾಗಿ ನೀವು ಕಂಟಿನ್ಯೂಸ್ ಆಗಿ ಒಂದೇ ಕಲರ್ನ ಮೇಲೆ ಬೆಟ್ ಮಾಡ್ತಾ ಹೋದ್ರಿ ಅಂತಂದರೆ ನಿಮಗೆ ವಿನ್ನಿಂಗ್ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಈ ಒಂದು ಗೇಮ್ನ ಮುಖಾಂತರ ನೀವು ಹಾಕಿದ ಕಲರೇ ಬಂತು ಅಂದರೆ ನಿಮಗೆ ಒನ್ ಟು ಡಬಲ್ ಕೂಡ ರನ್ನಿಂಗ್ ಆಗುವಂಥದ್ದು. ಈ ಗೇಮ್ನ ಒಂದು ಮೇನ್ ಟ್ರಿಕ್ ಏನಪ್ಪ ಅಂತಂದರೆ ಸಿಂಗಲ್ ಕಲರ್ನ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ರೆಡ್ ಮೇಲೆ ಹಾಕ್ತಾ ಇದ್ರ ಅಂತಂದರೆ ರೆಡ್ ಸೋಲ್ತಾ ಮತ್ತೆ ರೆಡ್ ಮೇಲೆ ಹಾಕಬೇಕು, ಮತ್ತೆ ರೆಡ್ ಸೋಲ್ತಾ ಮತ್ತೆ ರೆಡ್ ಮೇಲೆ ಹಾಕಬೇಕು. ಈ ರೀತಿಯಾಗಿ ನೀವು ಕಂಟಿನ್ಯೂಸ್ ಆಗಿ ಒಂದೇ ಕಲರ್ನ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬೆಟ್ ಮಾಡ್ತಾ ಹೋದ್ರಿ ಅಂತಂದರೆ ಸಿಂಗಲ್ ಟೈಮಲ್ಲಿ ನೀವು ಒಂದು ಒಳ್ಳೆ ಪ್ರಾಫಿಟನ್ನು ಮಾಡ್ಬೋದು ಈ ಒಂದು ಅಪ್ಲಿಕೇಶನಲ್ಲಿ. ಇದೇ ಥರ ನೀವು ಒಂದೇ ಕಲರ್ ಮೇಲೆ ಕಂಟಿನ್ಯೂಸ್ ಆಗಿ ಕಾನ್ಸಂಟ್ರೇಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಸಫಿಷಿಯೆಂಟ್ ಬ್ಯಾಲೆನ್ಸ್ ಇರಬೇಕು. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಐನೂರು ರೂಪಾಯಿ ದುಡ್ಡಿತ್ತು ಅಂದ್ಕೊಳ್ಳಿ, ಒಂದು ಸಲ ನೀವು ನೂರು ರೂಪಾಯಿನ ಸೋತ್ರು ಕೂಡ ಇನ್ನೂ ನಾಲ್ಕು ಸಲ ನೀವು ಗೇಮ್ ಆಡೋ ಚಾನ್ಸಸ್ ಇರುತ್ತೆ. ಅದೇ ನೀವು ಕಮ್ಮಿ ರೀಚಾರ್ಜ್ ಮಾಡಿಕೊಂಡು ನಾನು ಗೇಮ್ ಆಡಲಿ ಆಡದೆ ಬ್ರೋ ಇನ್ನೂರು ರೂಪಾಯಿ ಸೋತೆ ಬ್ರೋ ಅಂತಂದರೆ ತಪ್ಪಾಗುತ್ತೆ. ಯಾಕಂದರೆ ಒಂದು ಗೇಮ್ ಅಂತಂದರೆ ಸೋಲೋದು ಕೂಡ ಇರುತ್ತೆ, ಗೆಲ್ಲೋದು ಕೂಡ ಇರುತ್ತೆ. ಸೊ ಇದನ್ನು ನೋಡಿಕೊಂಡು ಈ ಒಂದು ಗೇಮ್ನಲ್ಲಿ ಪ್ರಾಫಿಟ್ ಮಾಡಬೇಕು. ನಾನು ಲಾಸ್ಟ್ ಟೈಮ್ ನಿಮಗೆ ರೆಡ್ ಅಂತ ಹೇಳಿದ್ದೆ, ಅದರಿಂದ ರೆಡ್ಡೇ ಬಂತು ನೋಡಿ ನಾನ್ನೂರೈವತ್ತರಲ್ಲಿ. ಈ ಸಲ ಯಾವ್ದು ಬರುತ್ತೆ ಅಂತ ಬೇಕಾದರೆ ಕೌಂಟೌನ್ ಎಂಡ್ ಆದಮೇಲೆ ನೋಡೋಣ. ಸೊ ಇವಾಗ ನೋಡೋಣ, ಮತ್ತೆ ಬಂದ್ಬಿಟ್ಟು ಗ್ರೀನ್ ಆ್ಯಂಡ್ ವೈಲೆಟ್ ಬಂತು. ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಒಂದೇ ಕಲರ್ನ ಮೇಲೆ ಬೆಟ್ ಮಾಡ್ಕೊಂಡು ಹೋದ್ವಿ ಅಂತಂದರೆ ಅರ್ನಿಂಗ್ ಆಗುತ್ತೆ. ಯಾಕಂದರೆ ಕಂಟಿನ್ಯೂಸ್ ಆಗಿ ಬಂದ್ಬಿಟ್ಟು ಒಂದೇ ಕಲರ್ ಬರ್ತಾ ಹೋಗಲ್ಲ, ಒಂದ್ಸಲ ಗ್ರೀನು ಒಂದ್ಸಲ ರೆಡ್ಡು ಈ ರೀತಿಯಾಗಿ ಮಿಕ್ಸ್ ಮಿಕ್ಸ್ ಬರ್ತಾನೆ ಇರುತ್ತೆ ಈ ಒಂದು ಗೇಮ್ನಲ್ಲಿ. ಸೊ ಇದು ಬಿಟ್ಟರೆ ನಮಗೆ ಪ್ಯಾರಿಟಿ ಅಂತ ಇದೆ, ಪ್ಯಾರಿಟಿ ಗೇಮ್ನು ಕೂಡ ನೀವು ಪ್ಲೇ ಮಾಡ್ಬೋದು. ಇದು ಬಿಟ್ಟರೆ ನಮಗೆ ಇಲ್ಲಿ ಶಾರ್ಪ್ ಅಂತ ಒಂದು ಗೇಮ್ ಇದೆ, ಅದು ಬಿಟ್ಟರೆ ಡೈಸ್ ಗೇಮ್ ಕೂಡ ಇದೆ. ಡೈಸ್ ಗೇಮ್ ಬಗ್ಗೆ ನಿಮಗೆಲ್ಲ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ. ಈ ಗೇಮ್ನಲ್ಲಿ ಲೆಸ್ ದೆನ್ ಗ್ರೇಟರ್ ದೆನ್ ಅಂತ ಇರುತ್ತೆ, ನಾವು ಜಸ್ಟ್ ಸ್ಕ್ರೋಲ್ ಮಾಡಬೇಕು. ಲೆಸ್ ದೆನ್ ಅಂತ ಬಂತು. ಲೆಸ್ ದೆನ್ ಅಂತಂದರೆ ಸೆವೆಂಟಿ ನೈನ್ ಒಳಗಡೆ ಎಷ್ಟೇ ನಂಬರ್ ಬರಲಿ, ಸೆವೆಂಟಿ ನೈನ್ ಅಂದರೆ seventy eight, seventy one, one, two, three, four, five, any number seventy nine ಒಳಗಡೆ ಯಾವುದೇ ನಂಬರ್ಸ್ ಬಂದರೂ ಕೂಡ ನಾನು ವಿನ್ ಆಗ್ತೀನಿ. ಅದೇ ಸೆವೆಂಟಿ ನೈನ್ ಮೇಲೆ ಯಾವುದಾದ್ರೂ ನಂಬರ್ಸ್ ಬಂತು ಅಂತಂದರೆ ನಾನು ಸೋಲ್ತೀನಿ. ಈ ರೀತಿಯಾದಂಥ ಗೇಮ್ ಇದು. ಬಟ್ ಆದರೆ ನೀವು ಇದರಲ್ಲಿ ಸ್ಕ್ರೋಲ್ ಜಾಸ್ತಿ ಮಾಡಿದಷ್ಟು ರಿಸ್ಕು ಕಮ್ಮಿ ಆಗುತ್ತೆ, ಇನ್ಕಮು ಕೂಡ ಕಮ್ಮಿ ಆಗುತ್ತೆ ನಿಮಗೆ. ಇದು ಬಿಟ್ಟರೆ ನಮಗೆ ವೀಲ್ ಗೇಮ್ ಕೂಡ ಇದೆ. ಸೊ ವೀಲ್ ಗೇಮಲ್ಲಿ ನೀವು ಬ್ಲೂ ಮತ್ತು ರೆಡ್ಡು ಬ್ಲ್ಯಾಕ್ ಮೇಲೆ ಕೂಡ ಬೆಟ್ ಮಾಡ್ಕೊಂಡು ರನ್ನಿಂಗ್ ಮಾಡ್ಬೋದು. ಸೊ ವೀಲ್ ಗೇಮ್ ಬಗ್ಗೆನೂ ಗೊತ್ತಿರುತ್ತೆ ನಿಮಗೆ. ಅದು ಬಿಟ್ಟರೆ ನಮಗೆ ಅಂದರ್ ಬಾಹರ್ ಗೇಮ್ ಕೂಡ ಇದೆ. ಸೊ ಅಂದರು ಮತ್ತು ಬಾಹರು ಮತ್ತು ಟೈ ಅಂತ ಬರುತ್ತೆ ನಮಗೆ. ಸೊ ಅಂದರ್ ಬರುತ್ತಾ ಬಾಹರ್ ಬರುತ್ತಾ ಅಂತ ನೀವು ಕಲ ಒಂದು ಅಂದರ್ ಬಾಹರ್ ಮೇಲೆ ಕೂಡ ಹಾಕೊಂಡು ಅರ್ನಿಂಗ್ ಮಾಡ್ಬೋದು ಇದರಲ್ಲಿ. ಅದು ಬಿಟ್ವಿ ಅಂತಂದರೆ ನಮಗೆ ಮಿನಿ ಸ್ವೈಪರ್ ಕೂಡ ಇದೆ. ಮಿನಿ ಸ್ವೈಪರ್ ಅಂತಂದರೆ ಸ್ಟಾರ್ಟ್ ಅಂತ ಕ್ಲಿಕ್ ಮಾಡಿಕೊಂಡು ಇಪ್ಪತ್ತು ರೂಪಾಯಿ ದುಡ್ಡನ್ನ ಬೆಟ್ ಮಾಡಿಬಿಡಬೇಕು. ನಮಗಿಲ್ಲಿ ಬಾಕ್ಸಸ್ಗಳು ಬಂದ್ಬಿಟ್ಟು ಓಪನ್ ಆಗುತ್ತೆ. ಕಂಟಿನ್ಯೂಸ್ ಆಗಿ ನಾವಿಲ್ಲಿ ಒಂದು ಬಾಕ್ಸು ಎರಡು ಬಾಕ್ಸು ಕ್ಲಿಕ್ ಮಾಡ್ಕೊಂಡು ಹೋದ್ವಿ ಅಂತಂದರೆ ಈಚ್ ಬಾಕ್ಸಲ್ಲಿ ನಮಗೆ ಅಮೌಂಟ್ ಅನ್ನೋದು ಅರ್ನಿಂಗ್ ಆಗ್ತಾ ಹೋಗುತ್ತೆ. ಈ ಥರ ನಾವು ಈ ಒಂದು ಬಾಕ್ಸ್ ಗೇಮಲ್ಲೂ ಕೂಡ ಅರ್ನಿಂಗ್ ಮಾಡ್ಬೋದು. ಸೊ ಈ ಥರ ನೀವು ಅರ್ನಿಂಗ್ ಮಾಡಿದಂಥ ದುಡ್ಡನ್ನು ವಿತ್ಡ್ರಾ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನೀವು ಟ್ರಾನ್ಸ್ಫರ್ ಆಗಿ ತೊಗೊಬೋದು. ನಾನು ಲೈವಲ್ಲಿ ನಿಮಗೆ ಪ್ರೂಫ್ನ ತೋರಿಸಿದ್ದೀನಿ. ಈ ಅರ್ನಿಂಗ್ ಅಪ್ಲಿಕೇಶನಲ್ಲಿ ನಾನು ಎಷ್ಟು ದುಡ್ಡನ್ನು ಅರ್ನಿಂಗ್ ಮಾಡ್ಕೊಂಡಿದ್ದೀನಿ ಮತ್ತು ವಿತ್ಡ್ರಾ ಕೂಡ ಎಷ್ಟು ಬೇಗ ನನಗೆ ಇನಿಷಿಯೇಟ್ ಆಯಿತು ಅಂತ ನಾನು ನಿಮಗೆ ಪ್ರೂಫನ್ನು ತೋರಿಸಿದ್ದೀನಿ. ಇನ್ನು ನೀವು ರೆಫರ್ ಮಾಡಿ ಅರ್ನಿಂಗ್ ಮಾಡ್ತೀರಾ ಅಂತಂದರೆ ಪರ್ ರೆಫರ್ಗೆ ಬಂದ್ಬಿಟ್ಟು ನಮಗೆ ಟೂ ಫಿಫ್ಟಿ ರುಪೀಸ್ ದುಡ್ಡು ಸಿಗ್ತಾ ಇದೆ. ನಿಮ್ಮ ಫ್ರೆಂಡು ನಿಮ್ಮ ಲಿಂಕ್ ಥ್ರೂ ಜಾಯಿನ್ ಮಾಡಿಕೊಂಡು ಸಿಂಗಲ್ ರೀಚಾರ್ಜನ್ನು ಮಾಡಿದ್ರು ಅಂತಂದರೆ ನಿಮಗೆ ಇಲ್ಲಿ ಇನ್ನೂರೈವತ್ತು ರೂಪಾಯಿ ದುಡ್ಡು ಸಿಗುತ್ತೆ ಈ ಒಂದು ಅಪ್ಲಿಕೇಶನಲ್ಲಿ. ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಫ್ರೆಂಡಿಗೆ ನೀವು ಶೇರ್ ಮಾಡಿ, ನಿಮ್ಮ ಫ್ರೆಂಡು ರಿಜಿಸ್ಟರ್ ಮಾಡಿಕೊಂಡು ಅರ್ನಿಂಗ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಇದರಲ್ಲಿ ಲೈಫ್ ಟೈಮ್ ಕಮಿಷನ್ ಅನ್ನೋದು ಬರ್ತಾನೆ ಹೋಗುತ್ತೆ. ಆ ಒಂದು ಕಮಿಷನ್ನ ನೀವು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಥವಾ ನಿಮ್ಮ ಯು ಪಿ I ಡಿಗೆ ಟ್ರಾನ್ಸ್ಫರ್ ಆಗಿ ಕೂಡ ತೊಗೊಬೋದು. One of the best earning application. ಎಲ್ಲರೂ ಕೂಡ ಈ ಅರ್ನಿಂಗ್ ಅಪ್ಲಿಕೇಶನ್ನ ಬಳಸ್ಕೊಂಡು ಅರ್ನಿಂಗ್ ಮಾಡಿ ಆ್ಯಂಡ್ then ದುಡ್ಡನ್ನೇ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ರಿಡಮ್ಷನ್ ಆಗಿ ತೊಗೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಈ ಕೂಡಲೇ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ.